ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಬಿಗ್ ಬಾಸ್ನಲ್ಲಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂಡ ಈ ವೀಕ್ ನಾಮಿನೇಟ್ ಆಗಿದ್ದಾರೆ. ಜೊತೆಗೆ ಈ ವೀಕ್ ಯಾವುದೇ ಟಾಸ್ಕ್ ಕೂಡ ಇರೋದಿಲ್ಲ. ಹೀಗಾಗಿ ಬಿಗ್ ಬಾಸ್ ಮನೆ ಮಂದಿಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಬರೆದಿರುವಂತಹ ಲೆಟರ್ಸ್ನ ಕಳಿಸ್ತಿದ್ದಾರೆ. ಜೊತೆಗೆ ಈ ಲೆಟರ್ಸ್ಗಳ ಜೊತೆ ಇಮ್ಯುನಿಟಿ ಪಡೆಯುವಂತಹ ಅವಕಾಶ ಕೂಡ ಇರುತ್ತೆ. ನಿನ್ನೆ ಧನುಷ್ ಹಾಗೂ ಅಭಿಷೇಕ್ಗೆ ಮನೆಯಿಂದ ಲೆಟರ್ಸ್ ಬಂದಿತ್ತು. ಅಭಿಷೇಕ್ಗೆ ಇಮ್ಯುನಿಟಿ ಜೊತೆ ಲೆಟರ್ ಕೂಡ ಸಿಕ್ಕಿದೆ. ಈ ಬಗ್ಗೆ ಇವತ್ತು ಮಾತಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ನನ್ನ ಸ್ಟುಡಿಯೋಲಿ ನಮ್ಮ ಕೊಲೀಗ್ ರಘುವೀರ್ ಇದ್ದಾರೆ. ಹಲೋ ರಘುವೀರ್, welcome to the show.
ನಮಸ್ತೆ ಮೇಡಮ್.
Yes, ನಾನು ಆಗಲೇ ಹೇಳ್ದಂಗೆ ಈ ವೀಕ್ ಫುಲ್ ಅಂದರೆ ಫ್ಯಾಮಿಲಿ ಕಡೆಯಿಂದ ಲೆಟರ್ಸ್ಗಳು ಬರ್ತಾ ಇದೆ. ನಿನ್ನೆ ಅಭಿಷೇಕ್ ಮತ್ತು ಧನುಷ್ಗೆ ಲೆಟರ್ಸ್ ಬಂದಿತ್ತು. ಜೊತೆಗೆ ಕ್ಯಾಪ್ಟನ್ ಆಗಿರೋದ್ರಿಂದ ಧನುಷ್ಗೆ ಒಂದು ಅಪಾರ್ಚುನಿಟಿ ಕೂಡ ಬಿಗ್ ಬಾಸ್ ಕೊಡ್ತಾರೆ. ಅಂದರೆ ಈಗ ನಿಮ್ಮ ಲೆಟರ್ನ ನೀವು ಚೂಸ್ ಮಾಡಿ ಇಮ್ಯುನಿಟಿ ನೀವು ಪಡಿಬಹುದು, ಅಥವಾ ಅಭಿಷೇಕ್ ಲೆಟರ್ನ ಚೂಸ್ ಮಾಡಿ ಅವ್ರಿಗೆ ಇಮ್ಯುನಿಟಿ ಕೊಡಿಸ್ಬೋದು ಅಂತ. ಅದರಲ್ಲಿ ಅವರು ಅಭಿಷೇಕ್ ಚೂಸ್ ಮಾಡ್ತಾರೆ. ಸೊ ಈ ಡಿಸಿಷನ್ ಬಗ್ಗೆ ಏನನ್ಸುತ್ತೆ ನಿಮಗೆ?
ಹೌದು, ಈಗ ಈಗೇನು ಒಂದು ಟಾಸ್ಕ್ ಕೊಟ್ಟಿದ್ದಾರಲ್ಲ, ಅವರಿಗೊಂದು ಕ್ಯಾಪ್ಟನ್ಸಿ ಆದರೂ ಅವರಿಗೊಂದು ಇಮ್ಯುನಿಟಿ ಅಂತ ಸಿಕ್ಕಿರಲಿಲ್ಲ.
ಹ್ಮ್
ಅದನ್ನು ಧನುಷ್ ಅವರು ಉಪಯೋಗಿಸ್ಕೊಳ್ಬೋದಿತ್ತು.
ಹ್ಮ್
ಆದರೆ ಎಲ್ಲೊಂದು ಕಡೆ ಅವರು ಫ್ರೆಂಡ್ಶಿಪ್ನ ಜಾಸ್ತಿ ಇದು ಮಾಡಿಕೊಂಡ್ರು. ಅಭಿಷೇಕ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಲಿ, ಯಾಕಂದರೆ ನಾವು ನೋಡಿದ್ವಿ ಹಿಂದಿನ ದಿನಗಳಲ್ಲೂ ಅವರು ಇಬ್ಬರು ಒಂದು ಒಳ್ಳೆ ಬಾಂಡಿಂಗನ್ನು ಕಾಪಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಫಸ್ಟ್ ಡೇಯಿಂದನೂ ಒಂದೊಳ್ಳೆ ಫ್ರೆಂಡ್ಸ್ ಆಗಿ ಇದ್ದಾರೆ.
ಹ್ಮ್
ಒಬ್ಬರು ಒಬ್ಬನೊಬ್ಬರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಮ್
ಟಾಸ್ಕ್ ಅಂತ ವಿಚಾರಕ್ಕೆ ಬಂದರೆ ಇಬ್ಬರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಭಿಷೇಕ್ ಅವರಿಗೆ ಒಂದು ಹಿನ್ನಡೆ ಆಗಿತ್ತು. ಅಲ್ಲಿ ಸೂರಜ್ ಅವರು ಧನುಷ್ ಅವರಿಗೆ ಸಪೋರ್ಟ್ ಮಾಡಿದ್ರು.
ಹ್ಮ್
ಅವರಿಗೆ ಒಂದು ಆ ಟಾಸ್ಕ್ನಲ್ಲಿ ಸರಿ ಆಡಕ್ಕೆ ಮುಂದೆ ಹೋಗಕ್ಕೆ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅಭಿಷೇಕ್ ಅವರಿಗೆ ಎಲ್ಲೊಂದು ಕಡೆ ನೋವಿತ್ತು. ಅವರು ಅದನ್ನು ಹೇಳ್ಕೊಳ್ತಾರೆ ಸಹ, ನನಗೆ ಕ್ಯಾಪ್ಟನ್ಸಿ ಆಗಕ್ಕೆ 4 ವಾರಗಳ ಕನಸಿತ್ತು, ಅದನ್ನು ಸೂರಜ್ ಅವರು ಹಾಳು ಮಾಡಿದ್ರು ಅನ್ನೋ ಒಂದು ಮಾತನ್ನು ಹೇಳಿರ್ತಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಆದರೆ ಧನುಷ್ ಅವರು ಅದನ್ನು ಅವರು ತಗೊಳ್ಳದೇ ಇರೋದು ಒಂದು ಕಡೆ ಸರಿನೇ ಇದೆ ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಅವರಿಗೆ ಈ ಹಿಂದಿನ ವಾರಗಳಲ್ಲಿ ಅವರಿಗೆ ಒಂದು ಕಾಲ್ ಬಂದಿತ್ತು, ಮನೆಯಿಂದ ಕಾಲ್ ಬಂದಿತ್ತು.
ಹ್ಮ್ ಹ್ಮ್
ಆ ಕಾರಣದಿಂದ ಅವರಿಗೊಂದು ಮನೆಯಿಂದ ಬಂದಿರೋ ಸಂದೇಶ ಅವ್ರಿಗೆ ತಲುಪಿತ್ತು.
ಹ್ಮ್
ಅಭಿಷೇಕ್ ಅವರಿಗೆ ಎಲ್ಲೋ ಒಂದು ಕಡೆ ಆ ಒಂದು ಸಂದೇಶ ಅವರಿಗೆ ಅವಶ್ಯಕತೆ ಇತ್ತು ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಅವರಿಗೆ ಮನೆಯಿಂದ ಯಾವುದೇ ಅದು ಒಂದು ಸಂದೇಶ ಬಂದಿರಲಿಲ್ಲ.
ಹ್ಮ್
ಮತ್ತು ಅವರಿಗೆ ಆಟದಲ್ಲೂ ಒಂದೊಳ್ಳೆ ಒಂದು ಮುಂದೆ ಪುಷ್ ಬೇಕಿತ್ತು.
ಹ್ಮ್
ಆ ಒಂದು ವಿಚಾರದಲ್ಲಿ ಅವರಿಗೆ ಪತ್ರ ಹೆಲ್ಪ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಧನುಷ್ ಅವರು ಒಂದು ಒಳ್ಳೆ ಸ್ನೇಹಿತನ ಒಂದು ಸ್ಥಾನ ಏನಿತ್ತಲ್ಲ ಅದನ್ನು ಅವರು ಸರಿಯಾಗಿ ನಿಭಾಯಿಸಿದ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಖುಷಿ ಕೊಟ್ಟಿದೆ. ಜನರು ಅವರಿಗೆ ಇಷ್ಟಪಡ್ತಾರೆ. ಯಾಕಂದರೆ ಅವರು ಸ್ವಾರ್ಥದ ಆಟಕ್ಕಿಂತ ಒಬ್ಬ ಸ್ನೇಹಿತನ ಒಂದು ಪತ್ರನ ಹಾಳು ಮಾಡದೇ ಇರೋ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅಂದ್ಕೊಂಡು ಒಂದು ಖುಷಿ ಇದೆ ನಮಗೆ ಧನುಷ್ ಅವ್ರದ ಒಂದು.
ಬಟ್ ಇದು ಬಿಗ್ ಬಾಸ್ ಅಂದ್ರೆ ಇದೊಂದು ಇಂಡಿವಿಜುವಲ್ ಆಟ.
ಹೌದು.
ಸೊ ತಮ್ಮ ಆಟನ ತಾವು ಆಡಬೇಕು. ಸೊ ಈ ರೀತಿ ಬಿಟ್ಕೊಡೋದು ಎಷ್ಟು ಸರಿ ಅನ್ಸುತ್ತೆ? ಯಾಕಂದ್ರೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇವರಿಬ್ಬರೇ ಆಪೋಸಿಟ್ ಟೀಮಲ್ಲಿ ಬಿದ್ದು ಇವರಿಬ್ಬರಿಗೆ ಜಗಳ ಆಗ್ಬೋದು.
ಹಾಂ,
ಸೊ ಅವಾಗ ಇವ್ರು ಹಿಂಗೆ ಲೆಟರ್ ಕೊಟ್ಟಿದ್ರು ನಂಗೆ ಇಮ್ಯುನಿಟಿ ಸಿಕ್ಕಿತ್ತು ಅನ್ನೋದನ್ನು ಕೂಡ ಮರೆಯುವಂಥ ಸಿಚುವೇಶನ್ಸ್ ಬರುತ್ತೆ. ಸೊ ಈ ರೀತಿ ಮಾಡೋದು ಎಷ್ಟು ಸರಿ? ಅಂದ್ರೆ ಇದೊಂದು ಇಂಡಿವಿಜುವಲ್ ಆಟ ಅಲ್ವಾ? ಸೊ ಅವ್ರ ಲೆಟರ್ ಅವ್ರು ಪಡ್ಕೊಳ್ಬಹುದಿತ್ತಲ್ವಾ ಅಂತ.
ಹೌದು, ಅದು ಇಂಡಿವಿಜುವಲ್ ಗೇಮ್ ಅಂತ ವಿಚಾರಕ್ಕೆ ಬಂದರೆ ಧನುಷ್ ಅವರು ಉಪಯೋಗಿಸ್ಕೊಳ್ಬೇಕಿತ್ತು. ಯಾಕಂದರೆ ಅವರಿಗೊಂದು ಅಪರ್ಚುನಿಟಿ ಇತ್ತು ಅವರು. ಯಾಕಂದರೆ ಈ ಹಿಂದಿನ ವಾರಗಳಲ್ಲಿ ಅವ್ರೇನು ಕ್ಯಾಪ್ಟನ್ ಆಯ್ಕೆ ಆಗಿದ್ರಲ್ಲ, ಅವರಿಗೂ ಇಮ್ಯುನಿಟಿ ಪವರು ಸಿಕ್ಕಿರಲಿಲ್ಲ. ಯಾಕಂದರೆ ಎಲ್ಲರೂ ನಾಮಿನೇಟ್ ಆದಾಗ ಇವರು ನಾಮಿನೇಟ್ ಆಗಿರ್ತಾರೆ. ಆ ಒಂದು ಇದರಲ್ಲಿ ಅವ್ರು ಬಳಸ್ಕೊಂಡ್ರೆ ಅವ್ರ ಆಟಕ್ಕೆ ಉತ್ತಮ ಆಗ್ತಿತ್ತು. ಆದರೆ ಎಲ್ಲೊಂದು ಕಡೆ ಒಂದು ಲೆಕ್ಕದಲ್ಲಿ ಇವತ್ತು ನಾವು ಅವ್ರು ಮಾಡಿರೋ ತಪ್ಪಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ನಾವು ಅವ್ರಂತ ಹೇಳಿದ್ರೆ ಅವರು ಸ್ವಾರ್ಥಿ ಅಂತ ನಾವು ಇಲ್ಲಿ ಎಲ್ಲೋ ಒಂದು ಕಡೆ ಮಾತು ಬಂದೇ ಬರ್ತಿತ್ತು.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಸ್ವಾರ್ಥಿ ಆದ್ರೇನು, ತಮ್ಮ ಪತ್ರನ ಮತ್ತೊಬ್ಬರ ಪತ್ರನ ಹಾಳು ಮಾಡಿದ್ರು ಅಂತ. ಅವರು ಒಂದು ಏನು ನಿರ್ಧಾರ ಇದೆಯಲ್ಲ, ಅವ್ರು ಮುಂದಿನ ದಿನಗಳಲ್ಲಿ ಇದು ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಜನರು ನೋಡ್ತಾ ಇರ್ತಾರೆ, ಇವರು ಒಳ್ಳೆ ಗುಣನೂ ನೋಡ್ತಾ ಇರ್ತಾರೆ.
ಹ್ಮ್
ಅಭಿಷೇಕ್ ಅವರು ಈ ಒಂದನ್ನ ಯಾವತ್ತೂ ಮರಿಬಾರ್ದು. ಯಾಕಂದ್ರೆ ಇದು ಅವರು ನಾಮಿನೇಷನ್ನಲ್ಲಿ ಇದ್ದು ಸಹಿತ ಅವರಿಗೊಂದು ಆಪರ್ಚುನಿಟಿ ಇತ್ತು.
ಹ್ಮ್
ಇದರಿಂದ ಅವ್ರ ಪತ್ರ ಒಂದೇ ಅಲ್ಲ, ಇದು ನಾಮಿನೇಷನ್ನಲ್ಲೂ ಅವ್ರು ಮುಂದುವರಿತಾರೆ ಅಂತ ಅವ್ರಿಗೆ ಗೊತ್ತಿತ್ತು ಧನುಷ್ ಅವರಿಗೂ.
ಹ್ಮ್ ಹ್ಮ್
ಆದರೂ ಅವರು ಅಭಿಷೇಕ್ ಅವರನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾವೇನು ಹೇಳ್ತೀವಿ, ಇಂಡಿವಿಜುವಲ್ ಗೇಮ್ ಹೌದು, ಇಂಡಿವಿಜುವಲ್ ಆಗಿ ಆಡ್ಬೋದು. ಆದರೆ ಮುಂದೆ ಎಲ್ಲೊಂದು ಕಡೆ ಒಂದು ಚಾನ್ಸ್ ಬಂದಾಗ ಅಭಿಷೇಕ್ ಅವರು ಧನುಷ್ ಅವರನ್ನ ಬಿಟ್ಕೊಡ್ಬಾರ್ದು. ಯಾಕಂದ್ರೆ ಈ ರೀತಿ ಅವ್ರಿಗೆ ಒಂದು ಹೆಲ್ಪ್ ಆಗಿದೆ ಅಂದಮೇಲೆ ಮುಂದಿನ ದಿನಗಳಲ್ಲೂ ಒಂದು ಸಹಾಯ ಆಗಲೇಬೇಕು.
ಹ್ಮ್
ಯಾಕಂದ್ರೆ ನಾವು ಹಿಂದಿನ ಸೀಸನಲ್ಲೂ ನೋಡಿದ್ವಿ, ಎಷ್ಟೇ ಇಂಡಿವಿಜುವಲ್ ಗೇಮ್ ಅಂತ ಬಂದರೆ ಕೆಲವೊಂದು ಕಡೆ ಅದು ಏನಾಗುತ್ತೆ ಅಂದರೆ ಒಬ್ರಿಗೊಬ್ರು ಸಹಾಯ ಮಾಡಬೇಕಾಗತ್ತೆ.
ಹ್ಮ್
ಆ ಒಂದು ಸಹಾಯನ ನಾನು ಅಭಿಷೇಕ್ ಅವರಿಂದ ಧನುಷ್ ಅವರಿಗೆ ಆಗಬೇಕು ಅನ್ನೋದೊಂದು ಇಷ್ಟಪಡ್ತೇನೆ. ಅವರು ಮಾಡಿದರೆ ಮುಂದೆ ಅಭಿಷೇಕ್ ಅವರಿಗೂ ಒಂದು ಒಳ್ಳೆ ಹೆಸರು ಬರುತ್ತೆ. ಯಾಕಂದರೆ ಅವರು ಒಂದು ಇವಾಗ ಏನು ಅವರಿಗೆ ಒಂದು ಅವಕಾಶ ಕೊಟ್ಟರಲ್ಲ, ಅಂಥ ಅವಕಾಶ ಅವರ ಕೈಯಲ್ಲಿ ಬಂದರೆ ಧನುಷ್ ಅವ್ರಿಗೆ ಕೊಡಬೇಕು ಅನ್ಕೊತೀನಿ.
ಹ್ಮ್ ಹ್ಮ್ ಸೊ ಈಗ ಧನುಷ್ ಜೊತೆ ಅಭಿಷೇಕ್ ಇದ್ದಿದ್ದಕ್ಕೆ ಅವರು ಬಿಟ್ಕೊಟ್ರಾ ಅಥವಾ ಬೇರೆ ಯಾರೇ ಇದ್ರು ಬಿಟ್ಕೊಡ್ತಿದ್ರು ಅಂತ ಅನ್ಸುತ್ತಾ ನಿಮಗೆ?
ಧನುಷ್ ಅವ್ರು ನನಗನ್ಸುತ್ತೆ ಅವ್ರು ಭಾಳ ಎಮೋಷ್ನಲ್ ಪರ್ಸನಲ್ ಅಂತ ಪರ್ಸನ್ ಆಗಿದ್ದಾರೆ.
ಹ್ಮ್
ಅವ್ರ ಪ್ರಕಾರ ನನಗೆ ಯಾರಿಗೆ ಬಂದರೂ ಅವ್ರು ಬಿಟ್ಕೊಡ್ತಿದ್ರೇನೋ ಅನ್ನೋ ಒಂದಿದೆ.
ಹ್ಮ್
ಆದರೆ ಕೆಲವೊಂದಿಷ್ಟು ಪರ್ಸನ್ಗಳು ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದವರಿಗೆಲ್ಲ ಬಿಟ್ಕೊಟ್ರೆ ಸರಿ ಆಗಿರಲಿಲ್ಲ ಅನ್ಕೊತೀನಿ.
ಹ್ಮ್ ಹ್ಮ್
ಯಾಕಂದರೆ ಮೊದಲೇ ವಾರದಿಂದಲೂ ಏನು ಆಟ ವೀಕ್ ಇದೆ ಅನ್ನೋ ಅವರಿಗೆ ಬಿಟ್ಕೊಟ್ಟೋದ್ರಲ್ಲಿ ತಪ್ಪಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದರೆ ನಾವು ಅಭಿಷೇಕ್ ಅವ್ರ ಬಗ್ಗೆ ನಾವು ಮಾತಾಡ್ತಾನೇ ಇರ್ತೀವಿ, ಅವರೆಲ್ಲೋ ಒಂದು ಕಡೆ ಹಿಂದುಳಿತಾ ಇದ್ದಾರೆ.
ಹ್ಮ್
ಅವರಿಗೆ ಈ ಥರದ ಪತ್ರಗಳು ಸಿಕ್ಕಿದ ಮೇಲೆ ಅವರು ಆಟ ಚೆನ್ನಾಗಿ ಆಡ್ಕೊಂಡ್ರೆ ಅದೊಂಥರ ಅವರಿಗೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ.
ಹ್ಮ್ ಹ್ಮ್
ಈ ಪತ್ರಗಳೆಲ್ಲ ಸಿಕ್ಕಿದ ಮೇಲೆ, ಯಾಕಂದ್ರೆ ಆ ಪತ್ರದಲ್ಲಿ ಏನು ಮಾಡಬೇಕು, ಜನಗಳು ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ ಅನ್ನೋದು ಅವ್ರಿಗೊಂದು ಸಂದೇಶ ಮುಟ್ಟಿದ್ರೆ ಅವ್ರ ಆಟನ ಅಲ್ಲಿ ಚುರುಕುಗೊಳಿಸ್ಕೊಂತಾರೆ.
ಹ್ಮ್ ಹ್ಮ್
ಆ ಒಂದು ನಿಟ್ಟಿನಲ್ಲಿ ಧನುಷ್ ಅವರು ಅಭಿಷೇಕ್ ಅವರಿಗೆ ಆಯ್ಕೆ ಮಾಡ್ಕೊಂಡಿರೋದು ಸರಿ ಅನ್ಕೊಂತೀನಿ. ಅದೇ ಬೇರೆ ಯಾರು ಆಗಿದ್ದಿದ್ರೆ ಅವರು ಸರಿ ಆಗ್ತಾ ಇರಲಿಲ್ಲ. ಯಾಕಂದರೆ ಯಾರು ಚೆನ್ನಾಗಿ ಆಡ್ತಿದ್ದವ್ರ ಪತ್ರನೂ ಅವರು ಬಳಸ್ಕೊಂಡ್ರೆ ತಪ್ಪಾಗ್ತಿತ್ತು, ಯಾಕಂದರೆ ಇಮ್ಯುನಿಟಿ ಪವರು ಹೋಗ್ತಿತ್ತು. ಆ ಒಂದು ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ಅಭಿಷೇಕ್ ಅವ್ರು ಕೊಟ್ಟಿರೋದು, ಯಾಕಂದ್ರೆ ಅವ್ರಿಗೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಆ ಒಂದು ಕಾರಣದಲ್ಲಿ ನಾವು ಒಪ್ಕೊಳ್ಬೋದು, ಹಾಂ ಅವ್ರಿಗೊಂದು ಫ್ರೆಂಡ್ಶಿಪ್ ಇದೆ ಅವರು ಮಾಡ್ಕೊಂಡು. ಅದೇ ನನ್ನ ಪ್ರಕಾರ ಹೇಳ ಬಂದೆ ರಿಷಾ ಮತ್ತೆ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಿಗೆ ಅವ್ರು ಕೊಟ್ಟಿದ್ದಿದ್ರೆ ಇವ್ರ ಆಟಕ್ಕೆ ಮುಳುವಾಗ್ತಿತ್ತು. ಯಾಕಂದ್ರೆ ನಾವು ಹಿಂದಿನ ವಾರಗಳಲ್ಲೂ ನೋಡಿದ್ವಿ ಧನುಷ್ ಅವರು ಇದೇ ರೀತಿ ಆಟನೇ ಆಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಜಾನ್ವಿ ಆಗಿರಲಿ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಫೈನಲಿಸ್ಟ್ ಹೋಗೋದ್ರಲ್ಲಿ ಆಟ ಆಡಿದ್ದು ಇವರು, ಆದ್ರೆ ಬಿಟ್ಕೊಟ್ರು. ಅದೇ ರೀತಿ ನೀವು ಹೇಳ್ದಂಗೂ ಬಿಟ್ಕೊಡ್ತಿದ್ರೆ ಏನೋ ಅನ್ಸ್ತಾ ಇದೆ, ಆದ್ರೆ ಅಭಿಷೇಕ್ ಅವ್ರಿಗೆ ಬಿಟ್ಕೊಟ್ಟಿರೋದು ಸರಿ ಇದೆ ಅನ್ಕೊಂತೀನಿ ನನ್ನ ಪ್ರಕಾರ.
ಎಸ್, ಇನ್ನು ಇನ್ನೊಂದ್ ಕಡೆ ಸೂರಜ್ ಮತ್ತೆ ರಾಶಿಕಾ ಮಧ್ಯೆ ಅಂದ್ರೆ ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲಿ ದೂರ ದೂರ ಇದ್ರು, ಅಂದ್ರೆ ಇನ್ ಮುಂದೆ ನಾವು ಮಾತೇ ಆಡಲ್ಲ, ಇಂಡಿವಿಜುವಲ್ ಆಗಿ ಆಡ್ಕೊಂಡು ಹೋಗ್ತೀವಿ ಅಂತ. ಬಟ್ ಲಾಸ್ಟಿಗೆ ಮತ್ತೆ ಸರಿ ಆಗ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅದೇ ನಾನು ನಿನ್ನೆನೂ ಅದೇ ಮಾತನ್ನ ಹೇಳಿದೆ. ಎಲ್ಲೋ ಒಂದು ಕಡೆ ರಾಶಿಕಾ ಅವರು ಯಾವ ರೀತಿ ಪೋರ್ಟ್ರೆ ಮಾಡಿದ್ರೆ ಅಂದ್ರೆ ಸೂರಜ್ ಅವರೇ ಅವ್ರ ಹಿಂದೆ ಬಂದ್ರು ಅಂತ ನಾವು ನೋಡ್ತಿದ್ವಿ. ಆ ರೀತಿ ಆಗೇ ಇಲ್ಲ. ಸೂರಜ್ ಅವರು ಅದನ್ನೇ ಹೇಳಿದ್ರು, ನೀನು ಏನು ಹೇಳಕ್ ಹೋಗ್ತಿದ್ಯಾ ಅಂದ್ರೆ ನಾನೇನೋ ಹಿಂದೆ ಬರ್ತಿದ್ದೆ ಅನ್ನೋ ಥರ ನೀ ನನ್ಗೆ ಆ ಮಾತು ಹೇಳಿದ್ರು, ನೀನು ಹೇಳಿಲ್ಲ ಬಟ್ ನನ್ಗೆ ಆ ರೀತಿ ಅನಿಸ್ತು ಅಂತ. ಹೌದು, ಆ್ಯಕ್ಚುಲಿ ನಮಗೂ ಹಾಗೆ ಅನಿಸ್ತು, ದೂರ ಇರೋಣ ಆ ಥರ ಆದರೆ ಸೂರಜ್ ಅವರು ಒಂದು ಒಳ್ಳೆ ಒಂದು ಏನು ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಒಳ್ಳೆ ಒಂದು ಫ್ರೆಂಡ್ಶಿಪ್ ಈ ರೀತಿ. ಅಂದರೆ ಅಲ್ಲಿ ಜಾನ್ವಿ ಅವರು ಅದೇ ಹೇಳ್ತಾರೆ, ನಾನು ನಿನ್ನೆ ಅದೇನ್ನೇ ಹೇಳಿದೆ, ತಪ್ಪು ಮಾಡಿಲ್ಲ. ಈಗ ನಾವು ಏನು ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರ ಮೇಲೆ ನಿರಂತರವಾಗಿ ಅವ್ರ ಮೇಲೆ ಏನು ಬ್ಲೇಮ್ ಮಾಡ್ತಾ ಬರ್ತಾ ಇದ್ದಾರಲ್ಲ, ಅದನ್ನು ಅವರು ಯಾವತ್ತೂ ಆ ಒಂದು ಬ್ಲೇಮ್ನೇ ಅವರು ಯಾವತ್ತೂ ಸೀರಿಯಸ್ ಆಗಿ ತಗೊಂಡು ನಾವು ಅದನ್ನೇ ಮಾಡ್ತಾರೆ ಅಂತ ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಆದರೆ ರಾಶಿಕಾ ಅವರು ಅದನ್ನು ಸೀರಿಯಸ್ ಆಗಿ ತಗೊಂಡ್ಬಿಟ್ರು, ದೂರ ದೂರ ಆಗಕ್ಕೆ ಹೋಗ್ಬಿಟ್ರು. ಅಂದರೆ ಇವ್ರನ್ನ ಇವರಲ್ಲಿ ಒಂದು ನಾವು ಆ ರೀತಿ ಅಲ್ಲ ಅಂತ ಇವರು ಎಲ್ಲಿ ಅವ್ರು ವ್ಯಕ್ತಪಡಿಸ್ಬೇಕಿತ್ತು ಅಲ್ಲ ಅವ್ರು ವ್ಯಕ್ತಪಡಿಸ್ಲಿಲ್ಲ, ಅವ್ರು ದೂರ ಆಗೋಣ ಅಂತ ಹೇಳಿದ್ರು. ಎಲ್ಲೊಂದ್ ಕಡೆ ಇವ್ರು ತಪ್ಪೇ ಫೇಕೆ ಮಾಡ್ತಿದ್ದಾರೇನೋ ಅಂತ ಅನಿಸ್ತು. ಆದ್ರೆ ಸೂರಜ್ ಅವರು ಒಳ್ಳೆ ನಿರ್ಧಾರ ತಗೊಂಡ್ರು, ಒಂದೊಳ್ಳೆ ಮಾತಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಮಾತಾಡಿ ಕ್ಲಿಯರ್ ಮಾಡ್ಕೊಂಡ್ರು. ಅವ್ರು ನಮ್ಮ ಪ್ರಕಾರ ಈಗ ಅವ್ರು ಬೆಸ್ಟ್ ಫ್ರೆಂಡ್ಸ್ ಅಂದ್ರೆ ಹಾ ಓಕೆ ಬೆಸ್ಟ್ ಫ್ರೆಂಡ್ಸ್, ಆದ್ರೆ ಫೇಕ್ ಆಗಬಾರ್ದು. ಯಾವುದೇ ಇದ್ರು ಹಾ ಫ್ರೆಂಡ್ಶಿಪ್ ಇರಲಿ ಮತ್ತೊಂದೇನೋ ಇರಲಿ, ಅದು ಫೇಕ್ ಆಗದೆ ಇದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಆ ಒಂದು ಇದರಲ್ಲಿ ಅವ್ರು ಒಳ್ಳೆ ಫ್ರೆಂಡ್ಸ್ ಆಗಿದ್ರು, ಅವರು ಎಮೋಷ್ನಲಿ ಅಟ್ಯಾಚ್ ಆಗಿದ್ರು. ಯಾಕಂದ್ರೆ ಮೊದಲನೇ ವಾರದಿಂದನೂ ಅವ್ರು ಸ್ಟಾರ್ಟಿಂಗ್ ಬಂದಾಗಿಂದನೂ ಅವ್ರ ಜೊತೆನೇ ಇದ್ರು. ರಾಶಿಕಾ ಅವ್ರು ಯಾವ ರೀತಿ ಇದ್ರು ಅದು ಅವ್ರಿಗೆ ಬಿಟ್ಟಿರೋದು. ಆದ್ರೆ ಸೂರಜ್ ಅವ್ರ ಪ್ರಕಾರ ಹೇಳಕ್ ಬಂದ್ರೆ ನಾನು ಎಮೋಷ್ನಲ್ ಆಗಿ ಇದು ಅಟ್ಯಾಚ್ ಆಗಿದ್ದೆ, ಅಂದ್ರೆ ನನ್ನ ಏನು ಒಂದು ಎಮೋಷನ್ ಇದ್ರು ನಾನು ಹೇಳ್ಕೊಳ್ತಿದ್ದೆ ಅನ್ನೋ ಒಂದೊಂದು ಒಳ್ಳೆ ಫ್ರೆಂಡ್ಸ್ ರೀತಿಲಿ ಹೇಳ್ಕೊಂಡಿರ್ತಾರೆ. ಆ ಒಂದು ಇದ್ರಲ್ಲಿ ಅವ್ರು ಬಂದು ಸಾರ್ಟ್ ಔಟ್ ಮಾಡ್ಕೊಂಡು ಮುಂದೆ ಫ್ರೆಂಡ್ಸ್ ಆಗಿರ್ತಾರೆ. ಇದೇ ರೀತಿ ಚೆನ್ನಾಗಿ ಫೇಕ್ ಅಲ್ಲದೆ ಇದ್ರೆ ಚೆನ್ನಾಗಿ ಆಟ ಮುಂದುವರ್ಕೊಂಡು ಇಬ್ರಿಗೂ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ.
ಎಸ್, ಇನ್ನು ಇನ್ನೊಂದ್ ಕಡೆ ಧ್ರುವಂತ್ ಅವರು ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಸ್ನ ಮಾಡ್ತಾರೆ ಅಂದ್ರೆ ಸೂರಜ್ ಅವ್ರ ಬಗ್ಗೆ, ಅಂದ್ರೆ ಅವ್ರು ತುಂಬಾ ಕನ್ನಿಂಗ್ ಇದ್ದಾರೆ, ಅವ್ರನ್ನ ಟ್ರಸ್ಟ್ ವರ್ದಿ ಅಲ್ಲ ಎನ್ನುವಂತಹ ಸ್ಟೇಟ್ಮೆಂಟ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ಸೂರಜ್ ಬಗ್ಗೆ?
ನನ್ನ ಪ್ರಕಾರ ಆ ರೀತಿ ಸೂರಜ್ ಏನ್ ಕನ್ನಿಂಗ್ ಅಲ್ಲ ನನ್ನ ಪ್ರಕಾರ ಹೇಳಕ್ ಬಂದ್ರೆ. ಆದ್ರೆ ಧ್ರುವಂತ್ ಅವರು ಒಂದ್ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಅವರೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಅವರಿಗೆ ಒಂದು ಮೊದಲನೇ ವಾರದಿಂದ ಆಟ ಏನಂತ ಅವರಿಗೆ ಅರ್ಥ ಆಗ್ತಿಲ್ಲ, ಇವ್ರು ಬೇರೆಯವರನ್ನ ಇದು ಯಾವ ರೀತಿ ಆಗುತ್ತೆ ಅಂದ್ರೆ ನನ್ನ ಪ್ರಕಾರ ಹೇಳಕ್ ಬಂದ್ರೆ ಈಗ ಒಂದು ಎಕ್ಸಾಮ್ ಅಂತ ಬಂದ್ರೆ ಒಂದು 5 ವಿಷಯ ಫೇಲ್ ಆಗಿ ಒಂದು ವಿಷಯ ಪಾಸ್ ಆಗಿರ್ತಾರೆ. ಅವ್ರು ಬಂದು ಅಭಿಷೇಕ್ ಅವರಿಗೆ ಹೇಳ್ತಾರೆ. ಅವ್ರದ್ದು ಇವ್ರು ಏನಂದ್ರೆ ಇವರು ಅವ್ರಿಗೆ ಪಾಸ್ ಆಗೋದು ಹೇಗಂತ ಹೇಳ್ಕೊಟ್ಟ ರೀತಿಲಿ ನಮ್ಗೆ ತೋರಿಸುತ್ತೆ. ಯಾಕಂದ್ರೆ ಧ್ರುವಂತ್ ಅವರಿಗೆ ಏನಂದ್ರೆ ಪ್ರತಿ ವಾರನೂ ಅವರಿಗೊಂದು ಕ್ಲಾಸ್ ತಗೊಳ್ತಾ ಇದ್ದಾರೆ, ನೀವು ಚೆನ್ನಾಗಿ ಆಟ ಆಡಿ, ನಿಮ್ಮ ಆಟ. ಅಂದ್ರೆ ಇವ್ರು ಬಂದು ಅಭಿಷೇಕ್ ಅವರಿಗೆ ಹೇಳ್ಕೊಡ್ತಿದ್ದಾರೆ. ಆದ್ರೆ ಅಭಿಷೇಕ್ ಅವರು ನಾವು ನೋಡ್ತಿದೀವಿ, ಅವರು ಒಂದು ಆಟದಲ್ಲಿ ಹಿಂದೆನೇ ಇದ್ದಾರೆ.
ಹ್ಮ್ ಹೌದು.
ಈಗ ಗಿಲ್ಲಿ ನಟ, ಅಶ್ವಿನಿ ಗೌಡ ಇವರೆಲ್ಲ ಅಂದ್ರೆ ಅವ್ರ ಆಟದಲ್ಲಿ ಮುಂದಿದ್ದಾರೆ. ಇವ್ರು ಮತ್ತೆ ಈ ಹಿಂದಿಂದ ಈಗ ವೈಲ್ಡ್ ಕಾರ್ಡ್ ಆಗಿ ಬಂದರು ಸೂರಜ್ ಅವರು, ರಘು ಅವರು ಎಲ್ಲೋ ಒಂದ್ ಕಡೆ ಮುಂದಿದ್ದಾರೆ.
ಹೌದೌದು.
ಅವ್ರ ಬಗ್ಗೆನೂ ನಾವು ಲೆಕ್ಕ ಹಾಕದೆ ಇರೋಕ್ಕಾಗಲ್ಲ, ಯಾಕಂದ್ರೆ ಅವರು ಆಟದಲ್ಲಿ ಮುಂದಿದ್ದಾರೆ. ಅದರಲ್ಲಿ ಧ್ರುವಂತ್ ಅವ್ರು ಬಂದು ಬೇಕಂತಲೇ ಅವ್ರು ಹಾಗೆ ಇವ್ರು ಹೀಗೆ ಅಂತ ಜಡ್ಜ್ ಮಾಡ್ತಾ ಇದ್ದಾರೆ.
ಹ್ಮ್
ಇವರೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಇವ್ರು ಬಂದು ಅವ್ರಿಗೆ ಸಲಹೆ ಕೊಡೋದ್ರಲ್ಲಿ ಅರ್ಥ ಇಲ್ಲ ಅನ್ಕೊಂತೀನಿ. ಧ್ರುವಂತ್ ಅವರು ಅವ್ರ ಆಟನ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇದು ಯಾಕೆ ಹೇಳಿದೆ ಅಂದ್ರೆ ರಕ್ಷಿತಾ ಅವ್ರ ಮೇಲೆ ಸಿಕ್ಕಾಪಟ್ಟೆ ಬ್ಲೇಮ್ ಮಾಡ್ತಿದ್ದಾರೆ. ಅದು ಯಾರ ಮುಂದೆ ಮಾಡ್ತಿದ್ದಾರೆ ಅಂದ್ರೆ ನಿರಂತರವಾಗಿ ಅವ್ರ ಮೇಲೆ ಡೈಲಿ ಬಂದು ಕಾಕ್ರೋಚ್ ಸುಧೀರ್ ಅವರು ಇವು ಫೇಕು, ಬಕೆಟು, ಅದು ಇದು ಅಂತ ಬ್ಲೇಮ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹಾ ಹೌದು. ಹ್ಮ್, ಅವ್ರ ಮುಂದೆನೆ.
ಅವ್ರ ಮುಂದೆ ಬಂದು ರಕ್ಷಿತಾ ಅವ್ರನ್ನ ಇದು ಫೇಕ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಬ್ಲೇಮ್ ಮಾಡ್ತಾರೆ. ಹೌದು. ಹ್ಮ್
ಅದೇ ರಕ್ಷಿತಾ ಅವರು ಧ್ರುವಂತ್ ಅವರನ್ನ ಎಲ್ಲೂ ಫೇಕ್ ಅಂತ ಬಿಟ್ಕೊಡ್ತಿಲ್ಲ. ಎಲ್ಲ ಅವರಿಗೆ ಧ್ರುವಂತ್ ಅವರಿಗೆ ಎಲ್ಲಿ ಒಂದು ಸಪೋರ್ಟ್ ಮಾಡಬೇಕು ಅಲ್ಲಿ ಬಂದು ರಕ್ಷಿತಾ ಅವರು ಸಪೋರ್ಟ್ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರ ಆಟ ಸರಿ ಆಡ್ತಾ ಇಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಹಿಂದಿನ ವಾರಗಳಲ್ಲಿ ನಮಗೂ ಅನ್ಸಿತ್ತು ಧ್ರುವಂತ್ ಅವ್ರು ಒಳ್ಳೆ ಆಟ ಆಡ್ತಿದ್ದಾರೆ, ಇನ್ ಮುಂದಾದ್ರೂ ಚೆನ್ನಾಗಿ ಆಟ ಆಡ್ತಾರೆ ಅಂತ. ಆದ್ರೆ ಇಲ್ಲ, ಅವರು ರಕ್ಷಿತಾ ಮತ್ತೆ ಸೂರಜ್ ಮೇಲೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದ್ರೆ ಡೈರೆಕ್ಟ್ ಆಗಲ್ಲ, ಹಿಂದ್ಗಡೆಯಿಂದ ಹೋಗಿ.
ಹ್ಮ್ ಜೊತೆಗೆ ಎಲ್ಲರ ತಲೆಗೂ ಅವರು ತುಂಬ್ತಿದ್ದಾರೆ ಅಂತಾನೂ ಅನ್ಸುತ್ತೆ.
ಹೌದು, ಆ ರೀತಿ ಅನಿಸ್ತಿದೆ. ಬೇಕಾಗಿಲ್ಲ ಅನ್ಕೊಂತೀನಿ. ಇವ್ರ ಒಪಿನಿಯನ್ ಇವ್ರಿಗಿದ್ರೆ ಚೆನ್ನಾಗಿದೆ, ಅದು ಮತ್ತೊಬ್ಬರಿಗೆ ಹೇಳೋದು ಅದು ಸರಿಯಲ್ಲ. ಅದು ಹಿಂದ್ಗಡೆಯಿಂದ ಹೇಳಿದ್ರೆ ಮತ್ತು ಅದು ಬೇರೆ ತರ ಪೋಟ್ರೆ ಆಗುತ್ತೆ. ಅಂದ್ರೆ ಇವರಿಗೆ ಬೇರೆಯವರಿಗೆ ಮನವೊಲಿಸಕ್ಕೆ ಹೋಗೋದು, ಅವರನ್ನ ಮೈಂಡ್ ವಾಶ್ ಮಾಡೋಕೆ ಹೋಗೋದು, ಆ ರೀತಿ ಸರಿಯಲ್ಲ. ಅದು ಸೂರಜ್ ಅವ್ರ ಆಟ, ಅವ್ರ ಅದೇ ರೀತಿ ಆಟ ಅವ್ರ ಆಟ ಆಡಿದ್ರೆ ಜನಗಳು ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಇವ್ರ ಆಟ ಏನಿದೆ ಇವ್ರ ಆಟ ಆಡ್ಬೇಕು. ಅದನ್ನ ಅವ್ರ ಆಟ ಹಾಗಿದ್ದಾರೆ, ರಕ್ಷಿತಾ ಅವ್ರ ಹಾಗೆ, ಸೂರಜ್ ಅವ್ರ ಹಾಗೆ ಅನ್ನೋದು ತಪ್ಪು ಅನ್ಕೊಂತೇನೆ.
ಎಸ್, ಇನ್ನು ರಕ್ಷಿತಾ ಬಗ್ಗೆ ನೀವು ಹೇಳಿದ್ರಿ ಅಂದ್ರೆ ಇವರು ಯಾರು ಧ್ರುವಂತ್ ಅವರು ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಅಂದ್ರೆ ನಮ್ಮ ಮಂಗಳೂರು ಕಡೆ ಯಾರು ಆ ಥರ kannada ಮಾತಾಡಲ್ಲ, ಅವಳಿಗೆ ಕನ್ನಡನೂ ಬರಲ್ಲ ತುಳುನೂ ಬರಲ್ಲ, ಸುಮ್ಮನೆ ಅವಳು ನಾಟಕ ಮಾಡ್ತಿದ್ದಾಳೆ, ಅಂದ್ರೆ ಎಲ್ಲದನ್ನೂ ಎಕ್ಸಾಜರೇಟ್ ಮಾಡ್ತಿದ್ದಾಳೆ ಅಂತ. ನಿಮಗೆ ಅವಳು ಫೇಕ್ ಅಂತ ಅನ್ಸುತ್ತಾ ಹೇಗೆ?
ಇಲ್ಲ, ನನಗೆ ಎಲ್ಲೂ ಫೇಕ್ ಅಂತ ಅನಿಸ್ತಿರ್ಲಿಲ್ಲ. ಈ 4 ವಾರಗಳಲ್ಲಿ ಫೇಕ್ ಅನ್ಸದಿದ್ರೆ ಇಡೀ ರಾಜ್ಯ ಜನತೆಗೂ ಫೇಕ್ ಅಂತ ಅನ್ಸಿರ್ಬೋದು.
ಹ್ಮ್
ಆದ್ರೆ ಎಲ್ಲೂ ರಾಜ್ಯದ ಜನತೆನೇ ಅವ್ರ ಪರವಾಗಿ ನಿಂತಿದ್ದಾರೆ. ನಾವು ನೋಡ್ಬೋದು ಎಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಇದೆ ಅಂದ್ರೆ ಅವರಿಗೆ.
ಹ್ಮ್
ನಾವು ಎಲ್ಲೋ ಅವ್ರು ಎಲ್ಲೋ ಬಂದು ನಾನು ತುಳುವಿಂದಾನೇ ತುಳುನೇ ನನ್ನ ಭಾಷೆ ಅಂತನೂ ಅವ್ರೆಲ್ಲೂ ಹೇಳಿಲ್ಲ, ಕನ್ನಡನೂ ತನ್ನ ಭಾಷೆ ಅಂತ ಹೇಳಿಲ್ಲ, ನಾನು ಮಂಗಳೂರು ಕಡೆಯಿಂದ ಬಂದೆ ಅಂತನೂ ಮಂಗಳೂರು ಮೂಲದವರು ಅಂತಲೂ ಹೇಳಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲಿಂದ ಬಂದಿದೆ ಅಂತ ಹೇಳಿದ್ರೆ ನಾನು ಎಲ್ಲರಿಗೂ ಗೊತ್ತಿದೆ ಆ ಸತ್ಯ. ಅವರು ಅಲ್ಲಿ ಎಲ್ಲೂ ಹೇಳಿಲ್ಲ. ಅವ್ರು ಏನಂದ್ರೆ ನಾನು ನನ್ನ ಮನೆ ಏನಿದೆ ಅದು ಮಹಾರಾಷ್ಟ್ರದ ಮುಂಬೈದಲ್ಲಿ ಇರ್ತೀನಿ, ನಾನು ಕಲ್ತಿರೋದು ಅಲ್ಲೇ, ಆದರೆ ನಾನು ಅಜ್ಜಿ ಮನೆ ಇರೋದು ಮಂಗಳೂರಲ್ಲೇ ಅಂತ ಹೇಳಿದ್ಮೇಲೆ ಅವರೆಲ್ಲ ಹೇಳಿದ್ರು.
ಹ್ಮ್ ಮುಂಬೈ, ಹೌದು.
ಇವ್ರು ಯಾಕೆ ಅಷ್ಟು ಇವ್ರು ಆ ಒಂದು ವಿಷಯನ ತಲೆ ಕೆಡಿಸ್ಕೊಂತಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ.
ಹ್ಮ್
ಯಾಕಂದ್ರೆ ಅವ್ರು ಕ್ಲಿಯರ್ ಆಗಿ ಸ್ಟೇಜ್ ಮೇಲೆ ಸುದೀಪ್ ಸರ್ ಎದುರಿಗೆ ಹೇಳಿದ್ದಾರೆ, ನಾನು ಮುಂಬೈಯಲ್ಲಿ ಇರ್ತೀನಿ, ನನ್ನ ವಿದ್ಯಾಭ್ಯಾಸ ಎಲ್ಲ ಆಗ್ತಿರೋದು ಮುಂಬೈಯಲ್ಲಿ, ನಾನು ಇಲ್ಲಿ ಇದು ಅಜ್ಜಿ ಮನೆಗೆ ಬರ್ತೀನಿ, ಕೆಲವೊಂದಿಷ್ಟು ರಜೆ ಇದ್ದಾಗ ಬರ್ತೀನಿ, ಲಾಕ್ಡೌನ್ ಟೈಮಲ್ಲಿ ನಾನು ಬಂದಿದ್ದೆ ಅಂತ ಒಂದು ಹೇಳಿದ ಕ್ಲಿಯರಾಗಿ ಅವ್ರು ಅಲ್ಲಿ ಹೇಳಾಗಿದೆ.
ಹ್ಮ್ ಹ್ಮ್ ರಜೆ ಇದ್ದಾಗ ಬರ್ತೀನಿ ಅಂತ.
ಅದಾದ್ಮೇಲೆ ಇವ್ರು ಬಂದು ಇಲ್ಲಿ ಅವರು ಮಂಗಳೂರು ಮೂಲದವರ ಆ ರೀತಿ ಮಾತಾಡಲ್ಲ. ಹೌದು, ನಮ್ಗೆ ಗೊತ್ತಿದೆ. ಅಂದ್ರೆ ಅಲ್ಲಿ ಮಹಾರಾಷ್ಟ್ರ ಅನ್ನೋ ಒಂದು ಮುಂಬೈ ಅನ್ನೋ ಪ್ಲೇಸಲ್ಲಿ ಇದ್ಮೇಲೆ ಅಲ್ಲಿ ಭಾಷೆಯನ್ನ ಅವ್ರು ಅಲ್ಲಿ ಮಾತಾಡ್ತಿರ್ತಾರೆ, ಅಲ್ಲಿ ಭಾಷೆಯಲ್ಲಿ ಅವರು ಸ್ಕೂಲ್ ಕಾಲೇಜ್ಗಳಲ್ಲೂ ಅದೇ ಮಾತಾಡಬೇಕಾಗತ್ತೆ. ಅದೊಂದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಎಲ್ಲರಿಗೂ ಇರುತ್ತೆ ಸಹಜವಾಗಿ. ಯಾಕಂದ್ರೆ ನಾವು ನೋಡ್ತೀವಿ, ಊರಿಂದ ಊರಿಗೆ ಬಂದ್ಮೇಲೆ ಅದೊಂದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಎಲ್ಲೇ ಒಂದ್ ಕಡೆ ಇದ್ದೇ ಇರುತ್ತೆ. ಯಾಕಂದ್ರೆ ಒಂದ್ ಕಡೆ ಆಡೋ ಭಾಷೆ ಮತ್ತೊಂದ್ ಕಡೆ ಇರಲ್ಲ. ಈಗ ಬೆಂಗಳೂರು ಕನ್ನಡಗೆ ಮತ್ತೆ ಅವ್ರು ಬಂದು ಅಜ್ಜಿ ಮನೆಯಲ್ಲಿ ಏನು ಮಾತಾಡ್ತಾರಲ್ಲ ಆ ಕನ್ನಡಗೆ ಡಿಫ್ರೆನ್ಸ್ ಇರುತ್ತೆ.
ಹೌದು. ಹ್ಮ್
ಅಲ್ಲಿಂದ ಇಲ್ಲಿ ಬಂದು ಮಾತಾಡೋಕೆ ಸ್ವಲ್ಪ ಅಡೆತಡೆಗಳಾಗ್ತವೆ. ಅದನ್ನ ಎದುರಿಸಿನೂ ಅವ್ರು kannada ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲೋ ಒಂದು ಕಡೆ ಬೇರೆ kannada ಭಾಷೆನೇ ಬರಲ್ಲ ಅಂತ ಹೇಳಿ ಎಲ್ಲೂ ಹಿಂದುಳಿತಾ ಇಲ್ಲ.
ಹ್ಮ್
ಎಲ್ಲರಿಗಿಂತ ಜಾಸ್ತಿ ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಂಡಾರೆ ರಕ್ಷಿತಾ ಅವರು.
ರಕ್ಷಿತಾ, ಹೌದು.
ಕನ್ನಡದಲ್ಲೇ ಮಾಡಿದ್ದಾರೆ, ಅರ್ಥ ಆಗೋ ರೀತಿಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರು ಎಷ್ಟು ನಾವು ಅರ್ಥ ಮಾಡ್ಕೊಳ್ಳೋದು ಬಿಡೋದು ನಮ್ಗೆ ಬಿಟ್ಟಿರೋದು, ಆದ್ರೆ ಅವ್ರು ಎಷ್ಟು ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು ಅಷ್ಟು ಅರ್ಥ ಮಾಡಿಸ್ಕೊಂಡ್ರು.
ಹ್ಮ್
ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಳ್ತಾರೆ. ಧ್ರುವಂತ್ ಅವರ ಹಿಂದುಳಿತಾ ಇದ್ದಾರೆ, ಬೇರೆ ಎಷ್ಟೋ ಕಂಟೆಸ್ಟೆಂಟ್ಗಳಿಗಿಂತ ಚೆನ್ನಾಗಿ ಅವ್ರು ಸ್ಟ್ಯಾಂಡ್ ತಗೊಂಡಿದ್ದಾರೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಎಸ್, ಇನ್ನು ಇನ್ನೊಂದು ಕಡೆ ಚಂದ್ರಪ್ರಭಾ ಅವರು ಕಾವ್ಯ ಮೇಲೆ ಅದಂದ್ರೆ ಆ ಮಸಿ ಬಳಿಯೋ ಟಾಸ್ಕಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಈ ಲವ್ ಅದು ಇದು ಅಂತ.
ಹೌದು,
ಸೊ ಈಗ ಚಂದ್ರಪ್ರಭಾ ಅವ್ರಿಗೆ ಒಂದು ಹೆದರಿಕೆ ಶುರು ಆಗಿದೆ, ಅಂದ್ರೆ ಎಲ್ಲಿ ಸುದೀಪ್ ಸರ್ ಬಂದು ಕ್ಲಾಸ್ ತಗೊಳ್ತಾರೋ ಏನೋ ಅಂತ.
ಹೌದು.
ಸೊ ಆ ಸ್ಟೇಟ್ಮೆಂಟ್ ಮಾಡುವಂಥ ನೆಸೆಸಿಟಿ ಇತ್ತಾ ಅಥವಾ ಏನೋ ಹೇಳಕ್ ಹೋಗಿ ಏನೋ ಹೇಳಿದ್ರ, ಹೇಗೆ ಅನ್ಸುತ್ತೆ ನಿಮಗೆ?
ಹೌದು, ಅದ ಒಂದು ಜಾಗದಲ್ಲಿ ಆ ಮಾತಾಡೋಕೆ ಅವರಿಗೆ ಅವಕಾಶ ಇಲ್ಲ ಆಗಿತ್ತು. ಅಲ್ಲಿ ಏನಿತ್ತು ಅಂದ್ರೆ, ಯಾರು ಇಲ್ಲಿ ಮನೆಯಲ್ಲಿ ಇರಲು ಅನರ್ಹ ಅಂತ ಹೇಳಿ ಅವರಿಗೆ ಮಸಿ ಬಳಿಯೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅದನ್ನ ಅವ್ರು ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ ಅನ್ಕೊಂತೀನಿ. ಯಾಕಂದ್ರೆ
ಯಾಕಂದ್ರೆ ಹೊರಗಡೆ ನೋಡೋರ್ಗೆ ಆ ಒಂದು ಮೈಂಡ್ ಸೆಟ್ಟೇ ಇಲ್ಲ, ಅಂದ್ರೆ ಆ ಥರ ಪೋಟ್ರೆ ಅದು ಆಗ್ತಾ ಇಲ್ಲ.
ಹೌದು ಹೌದು ತುಂಬ್ತಾ ಇದ್ದಾರೆ ಅಂತ.
ಬಟ್ ಇವರೇ ಎಲ್ಲೋ ಒಂದ್ ಕಡೆ ತಲೆಗೆ ತುಂಬ್ತಿದ್ದಾರೆ ಹೇಗೆ?
ಯಾಕಂದ್ರೆ ಅಲ್ಲಿ ನಾವು ನೋಡ್ತಾ ಇದೀವಿ, ಗಿಲ್ಲಿ ನಟರನ್ನು ನಾವು ಮೊದ್ಲಿಂದನೂ ನೋಡ್ತಾ ಇದ್ದೀವಿ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ. ಅವ್ರು ಅದೊಂಥರ ಅದನ್ನೇ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಅದನ್ನ ಒಂದು ಅದೇ ರೀತಿನೇ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಬೇರೆ ಶೋಗಳಲ್ಲೂ ಅವ್ರು ಅದೇ ಥರನೇ ಇದ್ದಿದ್ದು. ಹ್ಮ್
ಅದು ನಮ್ಗೆಲ್ಲೂ ಓವರ್ ಅನಿಸ್ತಾ ಇಲ್ಲ. ಮತ್ತೆ ಅಲ್ಲಿ ಬಂದಂಥ ಹುಡುಗಿರಿಗೂ ಅದೆಲ್ಲೋ ಒಂದ್ ಕಡೆ ಅನ್ಕಂಫರ್ಟೇಬಲ್ ಅಂತನೂ ಯಾರಿಗೂ ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಕಾವ್ಯ ಅವರು ಅದನ್ನ ಫನ್ನಿಯಾಗೆ ತಗೊಳ್ತಾ ಇದ್ದಾರೆ, ಅಣ್ಣ ಅಂತ ಹೇಳಿ ಅವರು ಒಂದು ಕಾಮಿಡಿ ವೇದಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ ಹೊರತು ಇಲ್ಲಿ ಬೇಕು ಅಂತ ಏನು ಅಶ್ವಿನಿ ಮತ್ತೆ ಜಾನ್ವಿ, ರಾಶಿಕಾ ಅವ್ರು ಏನು ಟಾರ್ಗೆಟ್ ಮಾಡಿದಾರಲ್ಲ ಮೊದಲೇ ವಾರದಿಂದನೂ, ಅದೇ ರೀತಿ ಚಂದ್ರಪ್ರಭಾನು ಅವ್ರು ಹೇಳಿದ ರೀತಿಲೇ ಅವ್ರು ಏನು ಹೇಳ್ತಾ ಇದ್ರಲ್ಲ ಅದೇ ರೀತಿಯಲ್ಲಿ ಇವರು ಎಲ್ಲೋ ಅದೇ ವಿಷಯನ ಎತ್ತೋಕೆ ಹೋದ್ರು ಅನ್ನೋದು ಅನಿಸ್ತು.
ಹ್ಮ್ ಹ್ಮ್
ಚಂದ್ರಪ್ರಭಾ ಅವರಿಗೆ ಅದೆಲ್ಲೋ ಸರಿಯಲ್ಲ ಅನ್ಕೊಂತೀನಿ ಅವ್ರ ಆಟಕ್ಕೆ. ಯಾಕಂದ್ರೆ ಗಿಲ್ಲಿ ನಟ ಅವರಿಗೆ ಒಂದು ಒಳ್ಳೆ ಬಾಂಡಿಂಗ್ ಇತ್ತು, ಅದು ಚೆನ್ನಾಗೇನು ಇತ್ತು, ನೋಡೋರಿಗೂ ಅದು ಇಷ್ಟ ಆಗುತ್ತೆ.
ಹ್ಮ್
ಯಾಕಂದ್ರೆ ನಾವು ಎಷ್ಟೇ ಇಂಡಿವಿಜುವಲ್ ಗೇಮ್ ಅಂತ ಹೇಳಿದ್ರು ಈಗ ನಾವು ಹೊರಗಡೆ ಕೂತ್ ನೋಡೋರಿಗೆ ಒಂದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಇವರಿಬ್ರು ಫ್ರೆಂಡ್ಶಿಪ್ ಆದ್ರೆ ಚೆನ್ನಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಇರುತ್ತೆ, ಇವರಿಬ್ರು ಜುಗಲ್ಬಂದಿ ಅವ್ರೇನು ಕಾಮಿಡಿ ಆಡ್ತಾರೆ, ಒಬ್ರಿಗೆ ಒಬ್ಬರೊಬ್ಬರನ್ನ ಕಾಲು ಎಳ್ಕೊಳ್ಳೋದಾಗಿರ್ಲಿ, ಮತ್ತೆ ರಾಶಿಕ್ ಇವರು ಕಾವ್ಯ ಮತ್ತೆ ಗಿಲ್ಲಿ ಅವ್ರ ಫ್ರೆಂಡ್ಶಿಪ್ ಆಗಿರಲಿ, ಅದು ಜನರಿಗೂ ಇಷ್ಟ ಆಗುತ್ತೆ.
ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ಹೌದು.
ಈಗ ರಕ್ಷಿತಾ ಮಲ್ಲಮ್ಮನ್ ಫ್ರೆಂಡ್ಶಿಪ್ಪು ಇಷ್ಟ ಆಗಿತ್ತು ಜನಗಳಿಗೆ.
ಹ್ಮ್ ಹ್ಮ್ ಅಂಡ್ ರಕ್ಷಿತಾ ಮಲ್ಲಮ್ಮನ್ ಕೂಡ ಮಿಸ್ ಮಾಡ್ಕೊಂತಿದ್ರು ನೆನ್ನೆ.
ಅದೇ ರೀತಿ ಅಲ್ಲಿ ಕೆಲವು ಹೌದು ಮಿಸ್ ಮಾಡ್ಕೊಳ್ತಾ ಇದ್ರು. ಈ ರೀತಿ ಜನಗಳಿಗೂ ಅದು ಇಷ್ಟ ಆಗುತ್ತೆ ಅಂದಮೇಲೆ ಅದನ್ನೇ ಆಟ ಅಲ್ಲಿ ಆಡ್ತಾರೆ. ಅದನ್ನ ಇವರು ಬೇರೆ ರೀತಿಯಲ್ಲಿ ತಗೊಂಡೋಗೋದು. ಈಗ ಚಂದ್ರಪ್ರಭಾ ಅವರು ಮತ್ತೆ ಅದೇ ದಿನ ಇಲ್ಲಿ ಯಾರಂದ್ರೆ ರಿಷಾ ಅವ್ರ ಹತ್ರ ಒಂಥರ ಫನ್ ಮಾಡ್ಕೊಂಡು ಇದು ಮಾಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಇವ್ರು ಮಾಡಿರೋದು ಸರಿ, ಬೇರೆಯವ್ರು ಮಾಡಿರೋದು ತಪ್ಪಂದ್ರೆ ಅದು ತಪ್ಪಾಗತ್ತೆ.
ಹ್ಮ್ ಹ್ಮ್
ಅದು ಇವರಿಗೆ ಗೊತ್ತಿದೆ, ಇವರೊಂದು ಕಾಮಿಡಿ ಬ್ಯಾಕ್ಗ್ರೌಂಡ್ ಇಂದ ಬಂದಿರೋದು, ಅದೆಲ್ಲ ಸಹಜವಾಗಿ ಕಾಮಿಡಿ ವೇದಲ್ಲೇ ನಡೀತಾ ಇರುತ್ತೆ.
ಹ್ಮ್
ಅದನ್ನ ಇವರು ಆ ರೀತಿ ಹೇಳಿರೋದು ತಪ್ಪು ಅನ್ಕೊಂತೀನಿ. ಅದು ಕಾವ್ಯ ಅವರಿಗೆ ಎಫೆಕ್ಟ್ ಆಗ್ಬೋದು.
ಹ್ಮ್
ಅದೇ ಅದು ಹೆದರಿಕೆ ಅಂತೂ ಈ ಖಂಡಿತ ಇರಲೇಬೇಕು. ಯಾಕಂದ್ರೆ ತಪ್ಪು ಮಾಡಿದ ಮೇಲೆ ಅದು ಇದು ಯಾವ ರೀತಿ ಆಯ್ತಂದ್ರೆ, ಇವರು ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವ್ರು ಏನು ಕಿಚನ್ ಏರಿಯಾದಲ್ಲಿ ಮಾತಾಡಿದ್ರಲ್ಲ, ಸುದೀಪ್ ಸರ್ ಬಂದಾಗ ನಾವು ಹೀಗೆ ಮಾಡಿ ತೀರ್ಸೋಣ, ಅದೇ ರೀತಿನೂ ಇದು ಆಯ್ತು.
ಹ್ಮ್ ಹೆದರಿಕೆ ಇರುತ್ತೆ. ಹ್ಮ್ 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 ಹಾ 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 ಹ್ಮ್
ಈಗ ಹೆದರ್ಕೊ ಮಾತಾಡಿದ್ಮೇಲೆ ತಪ್ಪು ಮಾತಾಡಿದ್ಮೇಲೆ ಅದನ್ನ ಶಿಕ್ಷೆನೂ ಎದುರಿಸ್ಬೇಕಾಗತ್ತೆ.
ಹ್ಮ್
ಅವ್ರು ಅದನ್ನ ಏನ್ ಮಾಡಿದ್ರಲ್ಲ ಅದಕ್ಕೆ ಏನ್ ತಕ್ಕ ರೆಫಿಕೇಶನ್ ಏನ್ ಬೇಕಲ್ಲ ಅದನ್ನ ಅವ್ರು ಪಡ್ಕೊಳ್ಳೇಬೇಕಾಗತ್ತೆ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಅವ್ರು ಹೆದರ್ಕೊಳ್ಳೋದು ಖಂಡಿತ ಹೆದರ್ಕೊಳ್ಳೇಬೇಕು. ಯಾಕಂದ್ರೆ ತಪ್ಪು ಮಾಡಿದ್ದಾರೆ, ಅದಕ್ಕೆ ನೀವು ನಿಮಗೆ ಆ ಕರೆಕ್ಟ್ ಅದೇನೋ ಒಂದು ಒಪಿನಿಯನ್ ಇತ್ತು, ನೀವೇನ್ ಮಾಡ್ಕೊಂಡಿದ್ರಿ ಅದ್ರ ಮೇಲೆ ಸ್ಟ್ಯಾಂಡ್ ಆಗಿ ನಿಲ್ಲಿ ಅದನ್ನೇ.
ಹ್ಮ್ ಹ್ಮ್
ಯಾಕಂದ್ರೆ ಲಾಸ್ಟ್ ವೀಕ್ ನಾವು ನೋಡಿದ್ವಿ ಗಿಲ್ಲಿ ನಟ ಅವರು ತಾವೇನು ಒಂದು ಸ್ಟ್ಯಾಂಡ್ ತಗೊಂಡಿದ್ರಲ್ಲ, ಇದು ಆ ಒಂದು ಸ್ಟೂಡೆಂಟ್ ಆಫ್ the week ಬಿಟ್ಕೊಡದೆ ತನ್ನ ಅದನ್ನ ಅವರು ಸುದೀಪ್ ಸರ್ ಮುಂದೂ ಬಿಟ್ಕೊಟ್ಟೇ ಇಲ್ಲ.
ಹ್ಮ್ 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 ಹ್ಮ್
ಅದೇ ರೀತಿ ಮುಂದುವರ್ಸ್ಕೊಂಡೋದ್ರೆ ಅವರಿಗೂ ಹೆಲ್ಪ್ ಆಗುತ್ತೆ. ಎಲ್ಲಿ ಬೈಸ್ಕೊಳ್ಳೋದು ಅದು ಇದು ಹೆದರಿಕೆನೇ ಇರಲ್ಲ.
ಹ್ಮ್ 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 ಎಸ್, ಅವಾಗ ಅವ್ರು ಆ ಥರ ಅಂದ್ರು, ಆಮೇಲೆ ನಾನು ಏನೋ ಹೇಳಕ್ ಹೋಗಿ ಏನೋ ಹೇಳ್ದೆ ಅಂತ ಇದು ಮಾಡಿದ್ರು.
ಹಾಗನ್ಸುತ್ತೆ ಮೇಡಮ್. ಹಾ, ಅದು ತಪ್ಪು. ಅದು ಹೇಳಿರೋದ್ರ ಮೇಲೆ ಸ್ಟ್ಯಾಂಡ್ ಆಗಿ ನಿಂತು ಬಿಡಬೇಕು, ಇಲ್ಲ ಅಂದ್ರೆ ಹೇಳಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್ ಹೇಳಕ್ಕೆ ಹೋಗ್ಬಾರ್ದು ಅವರು. ಓಕೆ. ಎಸ್, ಇನ್ನು ರೀಶಾ ಕಡೆ ಬಂದರೆ ಎಲ್ಲದಕ್ಕೂ ಜಗಳ, ಎಲ್ಲದಕ್ಕೂ ಜಗಳ ಅಂದರೆ ಎಲ್ಲ ಫೂಟೇಜ್ ಅಂದರೆ ನಂದೇ ಇರಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡ್ತಿದ್ದಾರೆ, ಹೇಗೆ ಅನ್ಸುತ್ತೆ?
ಹೌದು ಮೇಡಮ್, ಅವ್ರದ್ದು ನನಗೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟನೇ ಆಗ್ತಿಲ್ಲ. ಯಾಕಂದ್ರೆ ಅವ್ರು ಮಾತಾಡೋದಂದ್ರೆ ಅವರೇ ಅಲ್ಲಿ ಹೊಲ್ಸೊಲ್ಸ್ ಮಾತು ಪದಗಳನ್ನ ಮಾತಾಡ್ತಾರೆ, ಬೇಡದೇ ಇರೋ ಪದಗಳು, ಆ ನನ್ನ ಮಗ ಈ ನನ್ನ ಮಗ ಅಂತ ಬಳಸೋದು ನಮ್ಗೆ ನೋಡೋರಿಗೆ ಇಷ್ಟ ಆಗಲ್ಲ.
ಹ್ಮ್
ಯಾಕಂದ್ರೆ ಅಲ್ಲಿ ರೆಸ್ಪೆಕ್ಟ್ ಅಲ್ಲಿ ನೋಡ್ತಾ ಇರೋರು ಅಲ್ಲಿ ಇರೋರಿಗಿಂತ ನಾವು ನೋಡೋರಿಗೂ ಇರ್ಬೇಕಲ್ಲ. ಇಲ್ಲಿ ಚೆನ್ನಾಗಿ ಒಂದು ಡಿಸ್ಕಷನ್ ನಡೆದ್ರೆ ನಾವು ಮನೆಯವ್ರ ಜೊತೆ ಕೂತು ಬಿಗ್ ಬಾಸ್ ನೋಡ್ಬೋದು. ಈ ರೀತಿ ಪದಗಳಾದ್ರೆ ನಾವು ಹೇಗೆ ನೋಡ್ತಾ ಅಲ್ಲೂ, ಯಾಕಂದ್ರೆ ಅವರು ಯಾವ ಯಾವ ರೀತಿನೂ ಪದಗಳನ್ನ ಉಪಯೋಗಿಸ್ತಾರೆ, ಹುಡುಗರ ಮೈ ಮೇಲೆ ಕೈ ಮಾಡ್ತಾರೆ, ಇದೆಲ್ಲ ಒಂದ್ ಕಡೆ ಅವ್ರ ಆಟ ಸರಿಯಲ್ಲ ಅನ್ಕೊಂತೀನಿ.
ಹ್ಮ್
ಅವ್ರ ಮನೆ ಅಲ್ಲಿ ಯಾವ ರೀತಿ, ಮನೆಯಲ್ಲಿ ಅವ್ರು ಯಾವ ರೀತಿ ಇರ್ತಾರೆ, ಹೊರಗಡೆ ಯಾವ ರೀತಿ ಇರ್ತಾರೆ ಅದು ಬೇರೆ. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬಂದು ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ, ಅಲ್ಲಿ ಒಂದು ಚೆನ್ನಾಗಿ ಆಟ ಆಡಿ ಹೋಗ್ಬೇಕಾಗತ್ತೆ.
ಹ್ಮ್
ಆ ಒಂದು ವಿಷಯದಲ್ಲಿ ಇವ್ರು ಬಂದು ಸಿಕ್ಕಾಪಟ್ಟೆ ಇವರನ್ನ ಸೂರಜ್ ಅವರನ್ನ ಮೊದಲೇ ದಿನದಲ್ಲಿ ಏನೇನೋ ಅಂತ ಹೇಳ್ತಾರೆ, ಗೂಬೆ ಅಂತ ಹೇಳೋದಾಗಿರ್ಲಿ, ಮಳ್ಳ ಅವನು ಅಂತ ಆ ಪದಗಳನ್ನ ಯೂಸ್ ಮಾಡೋದು.
ಹ್ಮ್ ಹ್ಮ್ ಹಾ
ಅದನ್ನೇ ಇವ್ರಿಗೆ ಯಾರಿಗಾದ್ರೂ ಮಾತಾಡಿದ್ರೆ ಅಲ್ಲಿ ಬಂದು ಸ್ಟ್ಯಾಂಡ್ ತಗೊಳ್ತಾರೆ. ಆದ್ರೆ ಹುಡುಗರಿಗೆ ಯಾರಿಗೆ ಹೇಳಿದ್ರೆ ಅಲ್ಲಿ ಯಾರು ಬಂದು ನಿಂತು ಮಾತಾ ಕೇಳಲ್ಲ.
ಹ್ಮ್
ಅಶ್ವಿನಿ ಗೌಡ ಅವರು ಕೇಳ್ಬೋದು, ಬರೀ ಅವ್ರು ಹುಡುಗಿರ್ ಪರವಾಗಿ ನಿಂತ ಅಂತ ಹೇಳ್ತಾರಲ್ಲ, ಬಂದು ಕೇಳಲಿ ಅಲ್ಲ, ನೀ ಯಾಕೆ ಒಂದು ಹುಡುಗನಿಗೆ ಆ ರೀತಿ ಪದಗಳನ್ನ ಮಾತಾಡ್ದೆ, ಯಾಕೆ ಒಬ್ಬ ಹುಡುಗನ ಮೇಲೆ ಕೈ ಮಾಡಿದೆ ಅಂತ ಅಶ್ವಿನಿ ಗೌಡ ಅವ್ರು ಬಂದು ಮಾತಾಡಿದ್ರೆ ಇಲ್ಲ, ಇವ್ರು ಹೋರಾಟಗಾರ್ತಿಯರಂದ್ರೆ ಏನು, ಇವ್ರಿಗೆ ಒಂದು ವಿಷಯ ಬೇಕು, ಆ ವಿಷಯದ ಮೇಲೆ ಅಷ್ಟೇ ಇವ್ರು ಹೋರಾಟ ಮಾಡೋರು, ಇವ್ರಿಗೆ ಬೇರೆ ವಿಷಯ ಬೇಡ ಅಂತ.
ಹ್ಮ್ ಹೌದು. ಹ್ಮ್ ಅಂದ್ರೆ ಸೆಲೆಕ್ಟಿವ್ ವಿಷಯಗಳು ಅಷ್ಟೇ.
ಹೋರಾಟಗಾರರು ಸೆಲೆಕ್ಟಿವ್ ವಿಷಯ ಅಷ್ಟೇ ಬೇಕಾಗುತ್ತೆ. ಹೋರಾಟಗಾರ್ತಿ ಹೋರಾಟಗಾರರು ಯಾವ ರೀತಿ ಈ ರೀತಿ ಇರಬಾರ್ದು ಅನ್ಕೊಂತೀನಿ. ಎಲ್ಲದಕ್ಕೂ ಒಂದು ನ್ಯಾಯದ ಪರವಾಗಿ ನಿಂತ್ರೆ ಅಷ್ಟೇ ಅವ್ರು ಹೋರಾಟಗಾರರು ಅನ್ಕೊಂಡು ಹೇಳ್ಕೊಳ್ಬೇಕಾಗತ್ತೆ. ಬರೀ ಹುಡುಗಿರಿಗೆ ಅಷ್ಟೇ ಅಲ್ಲ, ಹುಡುಗರಿಗೂ ಆಯ್ತು. ಅಂದ್ರೆ ಮೈ ಮೇಲೆ ಕೈ ಮಾಡಿರೋದು ಒಂದು ಹುಡುಗಿಯಿಂದ ಆಯ್ತು. ಆ ಹುಡುಗಿ ಪರ ವಿರುದ್ಧವಾಗಿ ಬಂದು ಒಂದು ಆಡ್ಬೇಕಿತ್ತು ಅಶ್ವಿನಿ ಗೌಡ ಅವರು, ಯಾರೂ ಮಾತಾಡಿಲ್ಲ. ಅದೇ ರೀತಿ ನಾನು ಅದೇ ಹೇಳ್ತಿದ್ದೆ, ರಿಷಾ ಅವರು ಇದೇ ರೀತಿ ಆಟ ಆಡಿದ್ರೆ ಮುಂದೆ ಭಾಳ ಕಷ್ಟ ಎದುರಿಸ್ಬೇಕಾಗತ್ತೆ, ಯಾಕಂದ್ರೆ ಜನರಿಗೂ ಅದು ಇಷ್ಟ ಆಗಲ್ಲ ಅನ್ಕೊಂತೀನಿ.
ಆಮೇಲೆ ರೀಶಾ ನಿನ್ನೆ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಂದ್ರೆ ಕಾವ್ಯ ಸ್ಪಂದನನ್ಕಿಂತ ಕಾವ್ಯ ಬೆಟರು, ಜೊತೆಗೆ ಗಿಲ್ಲಿ ಮತ್ತೆ ಕಾವ್ಯನ ದೂರ ಮಾಡಬೇಕು, ಅವಾಗ ಇವ್ರು ಇಂಡಿವಿಜುವಲ್ ಆಟ ಗೊತ್ತಾಗುತ್ತೆ ಅಂತ. ಅಂದ್ರೆ ಇವ್ರು ಎಲ್ಲೋ ಒಂದ್ ಕಡೆ ಇವ್ರ ಆಟನ ಇವ್ರು ಆಡೋ ಬದಲು ಬೇರೆಯವ್ರನ್ನ ಫೋಕಸ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಹೇಗೆ?
ಹೌದು, ಈಗ ನಾವು ನೋಡಿದ್ವಲ್ಲ.
ಅಂದ್ರೆ ಈ ರಾಶಿಕಾ ಮತ್ತೆ ರೀಶಾ ಒಂದ್ ಕಡೆ ಕುತ್ಕೊಂಡು ಬರೀ ಬೇರೆಯವ್ರ ಬಗ್ಗೆನೇ ಮಾತಾಡ್ತಾ ಕೂತಿದ್ದಾರೆ ಅಂತ ಅನ್ಸುತ್ತೆ.
ಹೌದು, ಈಗ 2 ವಾರ ಆಯ್ತಲ್ಲ ಮೇಡಮ್ ಅವ್ರು ಬಂದು, ಆ 2 ವಾರದಲ್ಲಿ ಇದು 3ನೇ ವಾರ ಅನ್ಕೊಂತೀನಿ.
ಹ್ಮ್ ಹ್ಮ್
ಅವರು ಇಂಡಿವಿಜುವಲ್ ಆಗಿ ಯಾವ ಆಟದಲ್ಲಿ ಆಟ ಆಡಿದ್ರು ಅಂತ ಅನಿಸ್ತಿದೆ? ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಅವರು ಯಾವುದೇ ಒಂದು ಟಾಸ್ಕಲ್ಲೂ ಒಂದು ವಿನ್ ಆಗಿಲ್ಲ. ಅವರಿಗೆ ಏನದು ಕ್ಯಾಪ್ಟನ್ಸಿ ಟಾಸ್ಕ್ ಇತ್ತಲ್ಲ, ಈಸಿಯಾಗಿ ಹೋಗಿದ್ರು, ಅದನ್ನು ಅವ್ರು ಗೆದ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾವುದೇ ಟೀಮ್ ಅಂತ ಬಂದಾಗೂ ಅವ್ರು ಏನು ಕಾಂಟ್ರಿಬ್ಯೂಷನ್ ಇತ್ತು ಅದು ಗೊತ್ತಿಲ್ಲ ನಮಗೆ, ಅದಂತೂ ಕಂಡೇ ಇಲ್ಲ.
ಹ್ಮ್ ಹ್ಮ್
ಮತ್ತು ಇವ್ರು ಯಾರಿಗೆ, ಇವ್ರು ಬೇರೆಯವರನ್ನ ಯಾಕೆ ಜಡ್ಜ್ ಮಾಡ್ತಾ ಇದ್ದಾರೆ? ಇವ್ರ ಆಟ ಇವರು ಮೊದಲನೇ ವಾರ ಇವ್ರು ಏನು ಹೋದ್ರಲ್ಲ ಅದು ಅವಾಗ ಒಪ್ಕೊಳ್ಳೋಣ, ಇವ್ರು ಹಿಂದಿಂದಿದ್ರಿಂದ ಅವ್ರಿಗೊಂದು ಟಾಸ್ಕ್ ಕೊಟ್ಟಿದ್ರು, ಅದ್ರಲ್ಲಿ ಇವ್ರ ಪ್ರತಿ ವಾರನೂ ಅದೇ ಕೆಲಸ ಅಂತ ತಿಳ್ಕೊಂಡ್ರೆ ಅದು ಅವ್ರ ತಪ್ಪಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಆಟ ಆಡ್ಬೇಕಾಗತ್ತೆ. ಇನ್ನು ಅವ್ರ ಆಟನೇ ಸ್ಟಾರ್ಟ್ ಮಾಡಿಲ್ಲ, ಬೇರೆಯವ್ರ ಆಟದ ಬಗ್ಗೆ ಇವ್ರು ಜಡ್ಜ್ ಮಾಡ್ತಾ ಕೂತ್ಕೊಳ್ಳೋದ್ರಲ್ಲಿ ಇವ್ರು ಹೊರಗೆ ಬಂದ್ಬಿಡ್ತಾರೆ ಅನ್ಕೊಂತೀನಿ.
ಹ್ಮ್ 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 ಎಸ್, ಇನ್ನೊಂದು ಕಡೆ ಈ ಗಿಲ್ಲಿ ಇಷ್ಟು ದಿನ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ರು, ಬಟ್ ನಿನ್ನೆ ಫಾರ್ the first time ಕಾವ್ಯ ಹಾಗೆ ಜಾನ್ವಿ ಅವರು ಒಂದು ಕಣಿ ವೇಷ ಹಾಕೊಂಡು ಎಂಟರ್ಟೈನ್ ಮಾಡಿದ್ರು.
ಹೌದು.
ಸೊ ಈ ಎಂಟರ್ಟೈನ್ಮೆಂಟ್ ಪೋರ್ಷನ್ ಬಗ್ಗೆ ಏನು ಹೇಳ್ತೀರಾ?
ಹಾ ಹೌದು, ಅದೊಂದು ಒಳ್ಳೆ ರೀತಿಯಲ್ಲಿ ತಗೊಂಡೋದ್ರು. ಯಾಕಂದ್ರೆ ಸುದೀಪ್ ಸರ್ ಒಂದು ವಾರ್ನಿಂಗ್ ಕೊಟ್ಟಿದ್ರು, ನೀವು ಟಾಸ್ಕನ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ ಅಂದ್ರೆ ನಾನು ನಿಮ್ಗೆ ಟಾಸ್ಕೇ ಕೊಡಲ್ಲ, ಎಲ್ಲರನ್ನೂ ನಾಮಿನೇಷನ್ ಮಾಡ್ತೀನಿ, ನಿಮ್ಮ ಏನು ಪೊಟೆನ್ಷಿಯಲಿಂದ ನೀವು ಬಚಾವಾಗ್ತೀರಾ ಅಂತ ನೋಡೋಣ ಅಂತ ಅವ್ರಿಗೆ ಒಂದು ಚಾಲೆಂಜ್ ರೀತಿಯಲ್ಲಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ ಒಂದು ಇದರಲ್ಲಿ ಗುರ್ಸ್ಕೊಳ್ಬೇಕು ಅನ್ನೋ ಒಂದಿದ್ದ ನಿಟ್ಟಿನಲ್ಲಿ ಕಾವ್ಯ ಮತ್ತು ಜಾನ್ವಿ ಅವರು ಈ ಒಂದು ಏನು ಮಾಡಿದ್ರಲ್ಲ ಚೆನ್ನಾಗಿ ಮಾಡಿದ್ರು. ಅವ್ರದ್ದು ಒಂದು ಆ್ಯಕ್ಟಿಂಗನ್ನು ತೋರಿಸಿದ್ರು.
ಹ್ಮ್
ಮತ್ತು ನಾವು ಜಾನ್ವಿ ಅವ್ರ ಬಗ್ಗೆ ನಾವು ಪ್ರತಿ ವಾರ ಬಂದು ಅವರ ಆಟದ ಬಗ್ಗೆ ನಾವು ಒಂದು ನೆಗೆಟಿವ್ ಒಪಿನಿಯನ್ ಥರ ಅವರಲ್ಲಿ ನೆಗೆಟಿವ್ ಥರ ಆಡ್ತಿದ್ರು, ನಾವು ಅದನ್ನೇ ಇಲ್ಲಿ ಬಂದು ವಿರೋಧಿಸ್ತಾ ಇದ್ವಿ ಅಷ್ಟೇ.
ಹ್ಮ್ ಹ್ಮ್
ಅದನ್ನು ಆದರೆ ಈ ಒಂದು 2 ವಾರದಲ್ಲಿ ನಾವು ಅವರ ಪಾಸಿಟಿವ್ ಒಂದು ರೂಪನ ನೋಡ್ತಾ ಇದ್ದೀವಿ, ಚೆನ್ನಾಗಿರೋ ಆಟನ ಆಡ್ತಿದ್ದಾರೆ.
ಹ್ಮ್ ಹ್ಮ್
ಮತ್ತು ಅವ್ರು ಹಿಂದಿನ ದಿನಗಳಲ್ಲಿ ಏನು ಮಿಸ್ಟೇಕ್ ಮಾಡ್ತಿದ್ರಲ್ಲ, ಏನು ತಪ್ಪುಗಳನ್ನು ಮಾಡಿದ್ರು, ರಕ್ಷಿತಾ ಅವರನ್ನು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ರು, ಅದನ್ನು ಬಿಟ್ಟು ಇವಾಗ ಏನಂದರೆ ಒಳ್ಳೆ ಆಟ ಆಡ್ತಿದ್ದಾರೆ, ಖುಷಿ ಕೊಡ್ತಿದೆ ನಮಗೂ.
ಹ್ಮ್ ಹ್ಮ್ ಹ್ಮ್
ಹೌದು, ಈಗ ಅಷ್ಟು ದಿವಸ ನಾವು ಏನು ಮಾತಾಡಿದ್ರು ಇವಾಗ ಚೆನ್ನಾಗಿ ಆಡ್ತಿದ್ದಾರೆ ಒಂದೊಂದು, ಅದು ಇವಾಗೂ ನಾವು ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ, ಈಗ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಒಳ್ಳೆ ಎಂಟರ್ಟೈನಿಂಗ್ ಆಗಿ ಇತ್ತು ನಿನ್ನೆ ಅವರಿಬ್ಬರದು.
ಸೊ ಇನ್ನೊಂದ್ ಕಡೆ ಎಲ್ಲರ ಬ್ಯಾಗ್ಸ್ನು ಪ್ಯಾಕ್ ಮಾಡಿ ಬಿಗ್ ಬಾಸ್ ಹೊರಗಡೆ ಇಟ್ಟಿದ್ದಾರೆ, ಜೊತೆಗೆ ಡೋರ್ ಕೂಡ ಓಪನ್ ಆಗಿದೆ.
ಹೌದು ಹೌದು.
ಸೊ ಯಾರು ಎಲಿಮಿನೇಟ್ ಆಗಬಹುದು ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ರಿಷಾ ಆಗಬೇಕು ಅನ್ಕೊಂತೀನಿ.
ಹ್ಮ್ ಹ್ಮ್
ರಿಷಾ ಮತ್ತು ರಾಶಿಕಾ. ರಿಷಾ ಅವರು ಅವ್ರ ಆಟ ಏನೂ ಇಲ್ಲ, ಮತ್ತು ಅವರು ಒಂದು ತಪ್ಪು ಮಾಡಿದ್ದಾರೆ. ಆ ತಪ್ಪು ಮನೆಯ ಮೂಲ ನಿಯಮ ಆಗಿರುತ್ತೆ, ಅದಕ್ಕೆ ಅವರಿಗೆ ನೇರವಾಗಿ ಎಲಿಮಿನೇಷನ್ ಮಾಡ್ಬೋದು.
ಹ್ಮ್
ಅದೊಂದು. ಮತ್ತು ನೆಕ್ಸ್ಟ್ ಹೇಳಕ್ಕೆ ಬಂದರೆ ರಾಶಿಕಾ.
ಹ್ಮ್
ರಾಶಿಕಾ ಅವ್ರು ನಾವು ಏನು ಒಂದು ಅಗ್ರೆಷನ್ ಇತ್ತಲ್ಲ ಈ ಹಿಂದಿನ ವಾರದಲ್ಲಿ, ಅದು ಈ ವಾರ ಟೋಟಲಿ ಅವರು ಏನೂ ಇಲ್ಲ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರು ಏನಂದರೆ ಒಬ್ಬರೇ ಇಷ್ಟು ದಿವಸ ಏನಾಗಿತ್ತಂದರೆ ಅವರು ಮಂಜು ಭಾಷಿಣಿ ಅವ್ರ ಜೊತೆ ಜಂಟಿಯಾಗಿ ಆಟ ಆಡಿದರು. ಅದರ ನಂತರ ಇವರು ಫೈನಲಿಸ್ಟ್ ಆದರು.
ಹ್ಮ್
ಈಗ ನೆಕ್ಸ್ಟ್ ಸೂರಜ್ ಬಂದಮೇಲೆ ಸೂರಜ್ ಅವ್ರ ಜೊತೆ ಆಟ ಆಡಿದ್ರು. ಅದ್ರ ನಂತರ ಅವ್ರಿಗೆ ಈಗ ಸೂರಜ್ ಅವ್ರ ಜೊತೆ ಹೋದ್ಮೇಲೆ ಅವರು ಯಾರ ಜೊತೆನೂ ಅಷ್ಟು ಮಿಂಗಲ್ ಆಗಿಲ್ಲ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ರಿಷಾ ಅವ್ರ ಜೊತೆ ಮಾತಾಡಿದ್ರು, ಅಷ್ಟಕ್ಕಷ್ಟೇ ಆಗಿದೆ.
ಹೌದು. ಹ್ಮ್ ಹ್ಮ್
ಅವ್ರೇನು ಮೊನ್ನೆ ಹಿಂದಿನ ವಾರದಲ್ಲಿ ಏನು ಜೋಶ್ ಇತ್ತಲ್ಲ ಅದನ್ನು ಅವರು ಕಂಪ್ಲೀಟ್ಲಿ ಕಳ್ಕೊಂಡ್ರು.
ಹ್ಮ್
ಯಾಕಂದರೆ ಅವ್ರ ಕಡೆಯಿಂದ ತಪ್ಪಾಗಿದ್ದಕ್ಕೆ ಅವ್ರು ಕಳ್ಕೊಂಡ್ರು ಅನ್ಕೊತೇನೆ.
ಹ್ಮ್ ಹ್ಮ್ ಎಸ್, ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
Thank you.
Yes, ಇವತ್ತು ಸ್ಪಂದನ ಹಾಗೂ ಸೂರಜ್ಗೆ ಲೆಟರ್ಸ್ ಬಂದಿರುತ್ತೆ, ಬಟ್ ಅದನ್ನ ರೀಶಾ ಅವರು ರಿಜೆಕ್ಟ್ ಮಾಡ್ತಾರೆ. ಇವತ್ತು ಯಾರಿಗೆಲ್ಲ ಲೆಟರ್ಸ್ ಸಿಗುತ್ತೆ, ಯಾರಿಗೆಲ್ಲ ಇಮ್ಯುನಿಟಿ ಸಿಗುತ್ತೆ ಕಾದ್ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.